ಹೊನ್ನಾಳಿ ತಾಲೂಕಿನ ಕ್ಯಾಸಿನಕೆರೆ ಗ್ರಾಮ ಪಂಚಾಯಿತಿ ಮುಂದೆ ಗ್ರಾಮದ ಸೂರಮಟ್ಟಿ ನಿವಾಸಿಗಳು ನಿವೇಶನ ಹಕ್ಕುಪತ್ರ ನೀಡಲು ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ. ಹೊನ್ನಾಳಿ ತಾಲೂಕಿನ ಕ್ಯಾಸಿನಕೆರೆ ಗ್ರಾಮದ ಸೂರಮಟ್ಟಿ ಜನವಸತಿ ಪ್ರದೇಶದ ವಾಸಿಗಳಿಗೆ ನಿವೇಶನ ಹಕ್ಕುಪತ್ರ ನೀಡಲು ಆಗ್ರಹಿಸಿ ಅಕ್ರಮ ಗುಡಿಸಲು ನಿವಾಸಿಗಳ ಹೋರಾಟ ಸಮಿತಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಕಚೇರಿಯ ಮುಂದೆ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹವನ್ನು ಬುಧವಾರದಿಂದ ಆರಂಭಿಸಿದ್ದಾರೆ. ಗ್ರಾಮದ ಶ್ರೀ ಕುಕ್ಕಡೇಶ್ವರಿ ದೇವಾಲಯದಿಂದ ಪ್ರಾರಂಭವಾದ ಧರಣಿ ಸತ್ಯಾಗ್ರಹದ ಮೆರವಣಿಗೆ ಗ್ರಾಮ ಪಂಚಾಯಿತಿವರೆಗೆ ಬರಲಾಗಿತ್ತು. ಸೂರಮಟ್ಟಿ ಜನವಸತಿ ಪ್ರದೇಶದ 150ಕ್ಕೂ ಹೆಚ್ಚು ಕುಟುಂಬಗಳ ಕುಟುಂಬದ ಮಹಿಳೆಯರು, ಮಕ್ಕಳು, ವೃದ್ಧರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಸ್ಥಳಕ್ಕೆ ಹೊನ್ನಾಳಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್, ಉಪ ತಹಶೀಲ್ದಾರ್ ಚಂದ್ರಪ್ಪ ಭೇಟಿ ನೀಡಿ ಧರಣಿ ಸತ್ಯಾಗ್ರಹ ಕೈಬಿಡುವಂತೆ ಒತ್ತಾಯಿಸಿದರು. ಸ್ಥಳಕ್ಕೆ ಜಿಲ್ಲಾಧಿಕಾರಿ ಭೇಟಿ ನೀಡಿ ನಿವೇಶನ ಹಕ್ಕುಪತ್ರ ನೀಡುವವರೆಗೂ ಅನಿರ್ದಿಷ್ಟ ಅವಧಿಯ ಧರಣಿ ಸತ್ಯಾಗ್ರಹ ಮುಂದುವರೆಸಿದ್ದಾಗಿ ಸತ್ಯಾಗ್ರಹ ನಿರತರು ತಿಳಿಸಿದ್ದಾರೆ. ನಿವೇಶನ ಹಕ್ಕುಪತ್ರ ನೀಡುವ ಪೂರ್ವಭಾವಿ ಸಭೆಯನ್ನು ಗ್ರಾಮ ಸಭೆಯಲ್ಲಿ ಹಲವು ಬಾರಿ ನಡೆಸಿದ್ದು, ಸಭೆಯಲ್ಲಿ ಗ್ರಾಮಸ್ಥರು ಸೃಷ್ಟಿ ಮಾಡಿದ ಗೊಂದಲದಿಂದ ಸಭೆಯನ್ನು ಮುಂದೂಡಲಾಗುತ್ತಾ ಬಂದಿದೆ. ಮುಂದಿನ ದಿನಗಳಲ್ಲಿ ಉನ್ನತಾಧಿಕಾರಿಗಳ ಸಲಹೆ ಪಡೆದು ಇಲ್ಲಿನ ನಿವಾಸಿಗಳ ಬಹುದಿನದ ಈ ಬೇಡಿಕೆಗೆ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದು ಗ್ರಾಮ ಪಂಚಾಯಿತಿ ಸದಸ್ಯೆ ಕಾವ್ಯ ರವಿಕುಮಾರ್ ತಿಳಿಸಿದ್ದಾರೆ.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100%ರಷ್ಟು ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, MS general surgeon, CO LJB ಆಸ್ಪತ್ರೆ, ಮೊಬೈಲ್ ನಂಬರ್ 9880049093.
ಹಿಂದೆ ದೇವಸ್ಥಾನಕ್ಕೆ ಬಂದಿದ್ದೆ. ಇದೇ ವಿಷಯದ ಬಗ್ಗೆ ಮಾತಾಡೋದಕ್ಕೆ ದೇವಸ್ಥಾನದ ಹತ್ರ, ವೀರಭದ್ರೇಶ್ವರ ದೇವಸ್ಥಾನದ ಹತ್ರ ಬಂದು ನಾನು ಅವತ್ತು ನಿಮಗೆ ವಿವರವಾಗಿ ನಾನು ತಿಳಿಸಿದ್ದೀನಿ. ಏನೇನು ಕಾನೂನಲ್ಲಿ ಇದೆ, ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದ್ದು ಕಾನೂನು ಏನಿದೆ ಅಂತೇಳಿ ಆವಾಗಲೇ ತಿಳಿಸಿದ್ದೆ. ಇನ್ನೂ ಒಂದ್ಸರಿ ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ತಿಳಿಸ್ತಾ ಇದ್ದೀನಿ. ಯಾವುದೇ ಒಂದು ಹಕ್ಕುಪತ್ರ ಕೊಡ್ಬೇಕಾದ್ರೆ ಆ ಗ್ರಾಮದಲ್ಲಿ ನಿವೇಶನ ರಹಿತರು ಇರಬೇಕು. ನಿವೇಶನ ರಹಿತ ಇದ್ದಲ್ಲಿ ಸರ್ಕಾರದ ಯಾವುದಾದರೂ ಭೂಮಿ, ಅಂದರೆ ಸರ್ಕಾರಕ್ಕೆ ಸೇರ್ಪಟ್ಟಂಥ ಗೋಮಾಳ ಇರ್ಬೋದು, ತಪ್ಪಿದ್ರೆ ಬೇರೆ ಸರ್ಕಾರಿ ಜಾಗ ಇದ್ದರೆ ಅದನ್ನ ನಿವೇಶನ ರೈತರಿಗೆ ಏನು ಮಾಡಬೇಕು ಅಂತಂದರೆ ಗ್ರಾಮ ಪಂಚಾಯಿತಿಯಿಂದ ಒಂದು ಪ್ರಪೋಸಲ್ ಹೋಗುತ್ತೆ, ಇಷ್ಟು ಜನ ನಿವೇಶನ ರೈತರಿದ್ದಾರೆ, ನಮಗೆ ಜಮೀನನ್ನ ಮಂಜೂರು ಮಾಡಿ ಅಂತ ಹೇಳಿ ತಿಳಿಸ್ತಾರೆ. ಅವರು ಪ್ರೊಸೀಡಿಂಗ್ಸ್ ಮಾಡಿ ಗ್ರಾಮ ಪಂಚಾಯತಿಯಿಂದ ತಾಲೂಕ್ ಪಂಚಾಯತಿ ಕಳಿಸ್ತಾರೆ. ತಾಲೂಕ್ ಪಂಚಾಯತಿಯಿಂದ ನಾವು ತಹಸೀಲ್ದಾರಿಗೆ ಕೊಡ್ತೀವಿ. ತಹಸೀಲ್ದಾರ್ ಅದಕ್ಕೆ ಸಂಬಂಧಿಸಿದ ದಾಖಲೆ, ಯಾಕೆಂತಂದ್ರೆ ಭೂಮಿ ಎಲ್ಲ ಭೂಮಿನೂ ರೆವಿನ್ಯೂ ಇಲಾಖೆಗೆ ಸಂಬಂಧಿಸಿರುತ್ತೆ. ಯಾವುದೇ ಒಂದು ಅಡಿ ಜಾಗ ಇದೆಯಲ್ಲ, ನಾವೀಗ ಮನೆ ಕಟ್ಕೊಂಡಿದೀವಲ್ಲ ಗ್ರಾಮ ತಂಡದಲ್ಲಿ, ಆ ಜಾಗನೂ ರೆವಿನ್ಯೂ ಇಲಾಖೆಯಲ್ಲಿ ಇರುತ್ತೆ. ನಮಗೆ ಮಾತ್ರ ತಾತ್ಕಾಲಿಕವಾಗಿ ನಮಗೆ ವರ್ಗಾವಣೆ ಆಗಿರುತ್ತೆ, ಬಿಟ್ಬಿಟ್ರೆ ಬೇರೆ ಇಲ್ಲ. ತಹಸೀಲ್ದಾರಿಂದ ಎ ಸಿಗೆ ಹೋಗುತ್ತೆ. ಎ ಸಿಯಿಂದ ಡಿ ಸಿ ಅವರು ಇವರಿಗೆ ನಿವೇಶನದ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಒಂದು ನಿವೇಶನ ಒಂದು ಆಶ್ರಯಕ್ಕೆ ನಿವೇಶನ ಕಾದಿರಿಸಲಾಗಿದೆ ಅಂತೇಳಿ ಒಂದು ಆದೇಶ ಹೊರಡಿಸ್ತಾರೆ. ಆ ಆದೇಶ ನಿಮ್ಮ ಇದಕ್ಕೆ ಸಿಕ್ಕಿರೋದು ಸೂರಮಟ್ಟಿ ಸಿಕ್ಕಿರೋದು 2015ರಲ್ಲಿ ಸಿಕ್ಕಿದೆ, 18ರಲ್ಲಿ ಸಿಕ್ಕಿದೆ. 18ರಲ್ಲೇ ಒಂದು ಡಿ ಸಿ ಅವರ ಒಂದು ಆದೇಶದ ಮೇಲೆ ನಮ್ಮ ಗ್ರಾಮ ಪಂಚಾಯತಿಗೆ ಅದು ಹ್ಯಾಂಡ್ ಓವರ್ ಆಗುತ್ತೆ. ಹ್ಯಾಂಡ್ ಓವರ್ ಆದಾಗ ಅವಾಗ ಪ್ರೋಸೆಸ್ ಇಲ್ಲಿ ನಮ್ಮಲ್ಲಿ ಶುರು ಮಾಡಬೇಕಾಯ್ತು. 2018ರಲ್ಲಿ ಫಸ್ಟ್ ಏನು ಮಾಡಬೇಕು ಅಂತಂದ್ರೆ, ಆ ಜಾಗನ ಏನು ನಮಗೆ ಏನು 3 ಎಕರೆ ವಹಿಸಿದಾರಲ್ಲ, ಅದನ್ನ ಫಸ್ಟ್ ಮಾರ್ಕೌಟ್ ಮಾಡಿಬಿಟ್ಟು ಅದರಲ್ಲಿ ನಮ್ಮ PRD engineer ಕಡೆಯಿಂದ ಸೈಟ್ ಫಾರ್ಮೇಷನ್ ಮಾಡೋದಕ್ಕೆ ಒಂದು ಅಂದಾಜು ಪಟ್ಟಿ ಮತ್ತು ಪ್ಲ್ಯಾನನ್ನು ರೆಡಿ ಮಾಡಬೇಕಾಗತ್ತೆ. ಆವಾಗ ಪ್ಲ್ಯಾನ್ ಯಾಕೆ ರೆಡಿ ಮಾಡಬೇಕು ಅಂತಂದರೆ, ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಒಬ್ಬರಿಗೆ ಎಷ್ಟು ಸೈಟ್ ಕೊಡಬೇಕು, ರೋಡ್ ಎಷ್ಟು ಬಿಡಬೇಕು, ಆಮೇಲೆ ಜಾಸ್ತಿ ಸೈಟ್ ಇದ್ರೆ ಮೂಲಭೂತ ಸೌಕರ್ಯಗಳಿಗೆ ಅಂಗನವಾಡಿ ಕಟ್ಟಕ್ಕಾಗಿರ್ಬೋದು, ವಾಟರ್ ಟ್ಯಾಂಕಿಗಾರ ಆಗಿರ್ಬೋದು, ಯಾವುದಕ್ಕೆ ಎಷ್ಟು ಬಿಡಬೇಕು ಅಂತ ಅವ್ರು ಒಂದು ಪ್ಲ್ಯಾನ್ ಮಾಡಿಕೊಡ್ತಾರೆ. ಆ ಪ್ಲ್ಯಾನಲ್ಲಿ ಗೊತ್ತಾಗುತ್ತೆ ಎಷ್ಟು ಈ ಜಾಗದಲ್ಲಿ 3 ಎಕರೆಗೆ ಸೈಟ್ ಆಗುತ್ತೆ ಅಂತೇಳಿ. ಆ ಒಂದು ನಮ್ಮ ಆ ಏನು ರಾಜೀವ್ ಗಾಂಧಿಯವರ ಒಂದು ನಿರ್ದೇಶನ ಏನಿದೆ ಅಂತಂದ್ರೆ, ಒಬ್ಬರಿಗೆ ಮಿನಿಮಮ್ 30-40 ಕೊಡಬೇಕು ಅಂತ ಇದೆ ಸೈಟು. ಯಾಕೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಇರ್ತಕ್ಕಂಥವ್ರು, ಸಿಟಿಯಲ್ಲಾದರೆ 20-30 ಕೊಡೋಕೆ ಪ್ರಾವಿಷನ್ ಇದೆ. ನಮ್ಮ ನಗರ ಇದು ಗ್ರಾಮೀಣ ಪ್ರದೇಶ ಅಂತ ಒಬ್ಬರು ದನಗಳು ಕಟ್ಕೊಂಡಿರ್ತಾರೆ, ಹಸುಗಳು ಇರ್ತದೆ, ಆಮೇಲೆ ಎತ್ತುಗಳಿರುತ್ತೆ, ಕುರಿಗಳು ಇರ್ತದೆ. ಅದಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಹಿಂದೆ ಮುಂದೆ ಜಾಗ ಇರಲಿ ಅಂತೇಳಿ 30-40 ಕೊಡ್ಬೋದು. ಅದಕ್ಕಿಂತ ಕಡಿಮೆ ಅಂದ್ರೆ 30-30 ಕೊಡೋದು, ಅದಕ್ಕಿಂತ ಕಡಿಮೆ ಕೊಡೋದಕ್ಕೆ ಸಾಧ್ಯ ಇಲ್ಲ, ಬರೋದಿಲ್ಲ ಗ್ರಾಮೀಣ ಪ್ರದೇಶದಲ್ಲಿ. ಆ ಇಂಜಿನಿಯರು ಇಷ್ಟು ಸೈಟ್ ಆಗ್ತವೆ ಅಂತ ಕೊಡ್ತಾರೆ. ಆವಾಗ ಗ್ರಾಮ ಪಂಚಾಯತಿಯವ್ರು ಏನು ಮಾಡಬೇಕು ಅಂತಂದ್ರೆ, ಅವಾಗ ಗ್ರಾಮ ಸಭೆ ಕರೆದ್ಬಿಟ್ಟು ಪಟ್ಟಿ ಮಾಡ್ಬೇಕಾಗತ್ತೆ. ಪಟ್ಟಿ ಮಾಡಬೇಕು. ಅದರಲ್ಲಿ SC STಗೆ ಎಷ್ಟು, ಜನರಲ್ಲಿಗೆ ಎಷ್ಟು, ಅಂಗವಿಕಲರಿಗೆಷ್ಟು, ಪ್ರತಿಯೊಂದು ಕೆಟಗರಿಗೂ ಅದರಲ್ಲಿ ಇರ್ತದೆ ಇಷ್ಟಿಷ್ಟೇ ಸೈಟ್ ಕೊಡಬೇಕು ಅಂತೇಳಿ. ಆ ಥರ ಒಂದು ನೀವು ಅವಾಗ ಗ್ರಾಮ ಪಂಚಾಯತಿ 2018ರಲ್ಲಿ ಇದೊಂದು ಮಾಡಿ ಕಳಿಸಿದ್ರೆ ಈ ಪರಿಸ್ಥಿತಿ ಯಾರಿಗೂ ಬರ್ತಾ ಇರಲಿಲ್ಲ. ಈಗ ನೀವು ಸ್ಟ್ರೈಕ್ ಕುತ್ಕೊಳ್ಳೋದು, 18 ವರ್ಷದಿಂದ ನೀವು ಮನೆ ಕಟ್ಕೊಂಡಿದ್ದೀರಾ, ನಿಮ್ಗೆ ಯಾವುದೇ ರೀತಿಯ ಸೌಲಭ್ಯ ಸಿಗದೆ ಹೋದ್ದು ಆಗ್ತಾ ಇರಲಿಲ್ಲ. 2018ರಲ್ಲಿ ಪಟ್ಟಿ ಮಾಡಿ ಕಳಿಸಿದ ಮೇಲೆ ರಾಜೀವ್ ಗಾಂಧಿ ನಿಗಮದವ್ರು ಏನು ಮಾಡ್ತಾರೆ, ಹಕ್ಕುಪತ್ರ ಇಶ್ಯೂ ಮಾಡ್ತಾರೆ. ಸೈಟ್ ಫಾರ್ಮೇಷನ್ಗೆ ಒಂದು ಸೈಟ್ ಮಾಡೋದಕ್ಕೆ 3,000 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಅದರಂತೆ 3,000 ರೂಪಾಯಿ ಅಂತ ಎಷ್ಟು ಸೈಟ್ ಅಷ್ಟು ದುಡ್ಡು ಕೊಡ್ತಾ ಇದ್ರು. ಅಲ್ಲಿ ರೋಡ್ ಆಗ್ತಾ ಇತ್ತು, ಮಣ್ಣಿನ ರೋಡ್, ಮತ್ತೆ ಸಿಮೆಂಟ್ ರೋಡ್ ಅಲ್ಲ. ಮತ್ತೆ ಕಲ್ಲು ನೋಡೋರು ಒಂದು ಇಂತಿಂಥ ಸೈಟ್ ನಂಬರ್ ಹಾಕೋದಕ್ಕೆ 3,000 ರೂಪಾಯಿ ಇದೆ. ಈಗ ಏನು ಆ ಪಟ್ಟಿ ಕಳಿಸಿದಾಗ ಆ ಪಟ್ಟಿ ನಮಗೆ ಕಳಿಸ್ಬೇಕು ಗ್ರಾಮ ತಾಲೂಕ್ ಪಂಚಾಯತಿಗೆ. ನಾವು ತಾಲೂಕ್ ಪಂಚಾಯತಿಯಿಂದ ಮತ್ತೆ ಜಿಲ್ಲಾ ಪಂಚಾಯತಿ ಕಳಿಸ್ತೀವಿ. ಜಿಲ್ಲಾ ಪಂಚಾಯತಿಯಿಂದ DC ಅವ್ರಿಗೆ ಹೋಗುತ್ತೆ. DC ಅವರಿಂದ ಸೀದಾ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಹೋಗುತ್ತೆ. ಅಲ್ಲಿ ಅವ್ರ ಹಕ್ಕುಪತ್ರನ ಸೀದಾ DC ಅವರಿಗೆ ಇಶ್ಯೂ ಮಾಡ್ತಾರೆ. ಇಶ್ಯೂ ಮಾಡ್ತಾರೆ. ಅನಂತರ DC ಅವ್ರು ಏನು ಮಾಡ್ತಾರೆ ಅಂತಂದ್ರೆ ತಹಸೀಲ್ದಾರ್ಗೆ ಹಕ್ಕುಪತ್ರ ಸೈನಿಂಗ್ ಅಥಾರಿಟಿ ಇರೋದು ತಹಸೀಲ್ದಾರ್ ಬಿಟ್ರೆ ಯಾರಿಗೂ ಇಲ್ಲ. ರಾಜೀವ್ ಗಾಂಧಿ ಗೈಡ್ಲೈನ್ ಪ್ರಕಾರ ಹಕ್ಕುಪತ್ರಕ್ಕೆ ಸೈನಿಂಗ್ ಅಥಾರಿಟಿ ಇರೋದು ತಹಸೀಲ್ದಾರ್ಗೆ. ತಹಸೀಲ್ದಾರಿಗೆ ಕಳಿಸ್ತಾರೆ. ನಾವು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನು ಪಟ್ಟಿ ಮಾಡಿರ್ತಾರೋ ಅದನ್ನ ವೆರಿಫೈ ಮಾಡ್ತಾರೆ, ಸೈನ್ ಹಾಕಿ ಹಕ್ಕುಪತ್ರನ ಇಶ್ಯೂ ಮಾಡ್ತಾರೆ. ಇದು ನಮ್ಮ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅಲ್ಲಿ ಆ ಗೈಡ್ಲೈನ್ ಪ್ರಕಾರ ಮಾಡಬೇಕಾದ್ರೆ ಇಷ್ಟು ಕೆಲಸ ಮಾಡಬೇಕು. 2018ರಲ್ಲಿ ಇದು ಮಾಡದೆ ಹೋದಕ್ಕೆ ಏನ್ ಮಾಡಿದ್ರು, ಜನಗಳು ಯಾರೇ ಆಗಿರ್ಲಿ ಬೇಸತ್ತಿರ್ತಾರೆ, ನನಗೆ ಜಾಗ ಇಲ್ಲಪ್ಪ ಅಂತ ಹೋದ್ರೆ ಖಾಲಿ ಇತ್ತು, ಎಲ್ಲೆಲ್ಲೋ ಕಟ್ಕೊಂಡ್ಬಿಟ್ಟಿದ್ದಾರೆ. ನನ್ನ ತಿಳಿದ ಮಟ್ಟಿಗೆ 62 ಪರ್ಮನೆಂಟ್ ಸ್ಟ್ರಕ್ಚರ್ ಈಶ್ವರಪ್ಪ, ಅಂದ್ರೆ ಗೋಡೆ ಕಟ್ಕೊಂಡ್ರೆ ಹಂಚ್ ಹಾಕೊಂಡು 62 ಮನೆ ಇದಾವೆ. ಆಮೇಲೆ ಸಣ್ಣ ಗುಡಿಸ್ಲು ಹಾಕೊಂಡಿರೋದು ಬಿಟ್ಟವೆ, ಎಲ್ಲ ಸೇರಿ 92 ಇದೆ, 92 ಇದೆ. ಈಗ ಯಾವುದೇ ಒಂದು ನಾವು ಮಾಡಬೇಕು ಅಂತಂದ್ರೆ ಮತ್ತೆ ನಾವು ಸ್ಕೆಚ್ ಮಾಡಲೇಬೇಕು, ಸೈಟ್ ಫಾರ್ಮೇಷನ್ ಮಾಡಲೇಬೇಕು, ಗ್ರಾಮ ಸಭೆಯಲ್ಲಿ ಫಲಾನುಭವಿಗಳನ್ನ ಆಯ್ಕೆ ಮಾಡಲೇಬೇಕು, ಅವ್ರಿಗೆ ಹಕ್ಕುಪತ್ರ ಕೊಡಬೇಕು. ಯಾವುದೇ ರೀತಿಯಲ್ಲೂ ಕಟ್ಟಿರೋ ಮನೆಗಳಿಗೆ ಯಾರೂ ಹಕ್ಕುಪತ್ರ ಕೊಡೋದಿಲ್ಲ. ಇದು ನಮಗೆ ಬಂದಿರೋದು. ಈಗ ಗ್ರಾಮ ಪಂಚಾಯತರು ಅವಾಗ ಯಾವ ಬಡಿ ಇತ್ತು, ಈಗಿದೆ. ನೀವು ಮಾಡ್ಬೇಕಾದ್ರೆ ಇಷ್ಟು ಮಾಡ್ಬೇಕಾಯ್ತು. ಫಸ್ಟ್ ಫಲಾನುಭವಿಗಳ ಪಟ್ಟಿಗಳನ್ನ ಮಾಡ್ಬೇಕಾಯ್ತು, ಮಾಡಬೇಕು. ಅದು ಆದ್ರೆ ಏನಾಗುತ್ತೆ, ಪಟ್ಟಿನ ಎಲ್ಲರೂ ಮಾಡಬೇಕು. ಬರೀ ಅಧಿಕಾರಿಗಳು ಈ ಒಬ್ರು PDO ಒಬ್ರಲ್ಲ, ಗ್ರಾಮದ ಎಲ್ಲ ಜನಗಳು ಸೇರ್ಕೊಂಡ್ಬಿಟ್ಟು ಸದಸ್ಯರುಗಳು, ಗ್ರಾಮದ ಮುಖಂಡರು ಎಲ್ಲರೂ ಒಟ್ಟು ಯಾರ್ಯಾರಿಗೆ ನಿವೇಶನ ಇಲ್ಲ ಅಂತ ಅರ್ಜಿ ಹಾಕಿರ್ತಾರೆ ಎಲ್ಲರೂ ಬರಬೇಕು. ಎಲ್ಲರೂ ಸೇರ್ಕೊಂಡು ಎಲ್ಲ ಜನಾಂಗದ ಸೇರ್ಕೊಂಡು ನೀವು ಪಟ್ಟಿನ ಮಾಡಬೇಕು. ಪಟ್ಟಿ ಮಾಡ್ದಲೆ ಏನು ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ ಕಾನೂನು ಪ್ರಕಾರ. ಈಗ 2018ರಿಂದ ಸುಮ್ ಕಟ್ಕೊಂತ ಬಂದ್ರು. ಆಗಿನ ಕಾಲದಲ್ಲಿ ಯಾರು ಕಟ್ಟಬೇಡ ಅಂತಂದು ಹೇಳಲಿಲ್ಲ, ಹಕ್ಕುಪತ್ರ ಕೊಡಿಸ್ತೀವಿ ಅಂತಂದು ಯಾರು ಸರಿಯಾಗಿ ಮೂವ್ ಮಾಡಿಲ್ಲ. ಇಷ್ಟು ಅದೆಲ್ಲ ಅದಕ್ಕೆ ಇಷ್ಟು ಸಮಸ್ಯೆ ಆಗಕ್ಕೆ ಇದೇ ಕಾರಣ ನೋಡಿ. ಬಿಟ್ಬಿಟ್ರೆ ನೀವು 150 ಜನದ ಮಾಡ್ರಿ, 300 ಜನರ ಮಾಡ್ಲಿ.
ಇಲ್ಲ ಸರ್, 14 ವರ್ಷ ಆತಲ್ಲ ಸರ್.
ಹೇಳ್ತಿರೋದು.
15 ವರ್ಷ ಐತೆ.
ತೋರಿಸ್ತೀರಿ ಸರ್ ಅವ್ರಿಗೆ ಏನಾಗೈತೆ ಅಂತೇಳಿ ಅವ್ರು.
ಅವಸರ ಏನು ಬಂತು?
ಅದಕ್ಕೆ ಹೇಳುದು, ಗ್ರಾಮ ಸಭೆ ನೀವು ವಾರದಲ್ಲೋ 15 ದಿವಸನೋ ಫಿಕ್ಸ್ ಮಾಡಿ ಎಲ್ಲರನ್ನು ಕೂರಿಸ್ಕೊಂಡು ಒಂದೊಂದೇ ಹೆಸರುಗಳನ್ನ ಓದ್ಕೊಂಡು ಹೋಗಿ ಅಲ್ಲೇ ಬರ್ಕೊಂತ ಹೋಗ್ಬಿಡು, ಬುಕ್ಕಲ್ಲೇ ಬರ್ದು ಬಿಡ್ಬೇಕು.
15 ವರ್ಷ ಆಗುತ್ತೆ.
ಇವನಿಗೆ ಇಂಥ ಕಡೆ ಮನೆ ಇದೆ, ಇವನಿಗೆ ಮನೆ ಇಲ್ಲ, ಇವ್ರಿಗೆ ಕೊಡ್ಬೋದು, ಅಲ್ಲೇ ಫೈನಲ್ ಆಗ್ತಾ ಹೋಗ್ಬೇಕು ಒಂದೊಂದೇ ಹೆಸರುಗಳು. ಮುಚ್ಚುಮರ ಇಲ್ಲ ಇದರಲ್ಲಿ, ಗೊಂದಲ ಮುಚ್ಚುಮರ ಇಲ್ಲ. ಇಲ್ಲ, ಆ ಏನು ಏನು 3 ಎಕರೆ ಒಳಗಿದಾರಲ್ಲ ಅವ್ರದ್ದು ಫೈನಲ್ ಮಾಡ್ಬೇಕು. ಆಮೇಲೆ ಸೈಟ್ ಫಾರ್ಮೇಶನ್ ಮುಂದಿಂದು. ಅವಾಗ ಏನಾಗುತ್ತೆ ಅಂತಂದ್ರೆ, ನೀವು ಅವ್ರಿಗೇನ್ ಪಟ್ಟಿ ಫೈನಲ್ ಆಗುತ್ತಾ, ಅವ್ರಿಗೆ ಮನೆ ಹೊಂದಿಸಿ ಜಾಗ ಎಲ್ಲ ಇದು ಮಾಡಿಸ್ಬಿಟ್ಟು ಸೈಟ್ ಫಾರ್ಮೇಶನ್ ಮಾಡಿಸ್ಬೇಕು.
ಓಯ್ ಹರೀಶಣ್ಣ ಫೋನ್ ಮಾಡಿಲ್ರಿ
ಸರ್, ಮೂವ್ ಆಗ್ಬೇಕು.
ನಿಮ್ಮ ಆಗ್ಬೇಕು.
ಸರ್, ಈಗ ಸರ್, ಈಗ ನೀವು ಹೇಳಿದ್ರಲ್ಲ,
ಆಮೇಲೆ
ಇನ್ನು 15 ದಿವಸ ಆಗ್ಲಿ ಇಲ್ಲೇ ಇರ್ತಾರೆ, ನಾವು ಅಲ್ಲಿ ತನಕ ಎದ್ದೇಳಲ್ಲ.
10/8/2017ರಂದು 85 86ರಲ್ಲಿ ಅನಧಿಕೃತವಾಗಿ ಗುಡಿಸಲನ್ನು ಉಳಿಸಿಕೊಂಡ ಕ್ಯಾಸಿನಕೆರೆ ಗ್ರಾಮದ ನಿವೇಶನ ರಹಿತರ ಪಟ್ಟಿ ಅಂತ.
ಸುಮ್ಮನೆ ಯಾಕೆ ಇವೆಲ್ಲ ಬರೀ ಬಂಗಾರ ಬಂಗಾರ ಅಂತ.
ಇದೇ 33 ಜನ ನೋಡಿ ನಾನು.
41 ಜನ, 40 ಜನ ಇದೆ, 41 ಜನ ಇದೆ ಈಗ.
ಹೌದೌದು, 41 ಜನದಿದೆ ಒಂದು ಅವಾಗ
ಯಾವಾಗ?
ಅದು ಗ್ರಾಮ ಸಭೆ
ಇದು
ಆಗಿರೋದು ಮುಂಚೆ.
ಆಗಿಲ್ಲ ಸರ್.
17ರಲ್ಲಿ, 10/8/2017ರಲ್ಲಿ ಆಗಿದೆ.
ಅಲ್ಲ, ಗ್ರಾಮ ಸಭೆ ಆಗಿಲ್ಲ ನೋಡ್ರಿ, ಗ್ರಾಮ ಸಭೆ ಆಗೈತಿಲ್ಲ ಅಂತ ನೋಡಿ.
ಮತ್ತೆ ಗ್ರಾಮ ಸಭೆಯಲ್ಲಿನೂ ಸಹ ಆಗಿದೆ ನಿರ್ಣಯ,
ನೋಡ್ರಿ,
ನೀವು ಅವಾಗ ಕಳಿಸಿ ತಗೊಂಡ್ಬಿಡ್ಬೇಕಾಯ್ತು ಹಕ್ಕುಪತ್ರನ.
ವಾರ್ಡು ಸಭೆಯ ನಡವಳಿಕೆ. ಅದೇ ಅವರು ತಡ್ರಿ, ಅದು ಏನಾಗಿದೆ ಅಂದ್ರೆ ನಾನು ಅದಕ್ಕೆ ಹೇಳಿದ್ದೀಗ ಫಸ್ಟ್ ಬಂದ ತಕ್ಷಣ
ಕೊರೋನಾ ಬಂತಲ್ರಿ ಸರ್, ಕೊರೋನಾ ಬಂತಲ್ಲ, ಹಂಗಾಗಿ ನಿಂತದ್ದು ಅದು.
ಹಾ,
10/8/2017ರಲ್ಲಿ ಕಳ್ಸಿಕೊಡ್ತಾರೆ, ತಹಸೀಲ್ದಾರ್ ಕಳ್ಸಿಕೊಡ್ತಾರೆ ಆಲ್ರೆಡಿನ.
ಇದು ಇದ್ರಲ್ಲಿ ಬೇರೆ, ಇದು ಇದರಲ್ಲಿ 33 ಜನ ಇದಾರೆ. ಇದು
34, 30, 41 ಜನ
41 ಜನ, 41 ಜನ. ಅದ್ರಾಗ ಎಷ್ಟು ಒಂದು ನಾಲ್ಕೈದು ಜನ ಅದಾರೆ, ಒಂದು ಮಡಿವಾಳ್ರು ಒಂದ್ ಬಿಟ್ರೆ ಎಸ್ಸಿನೇ ಓಟುವ ಇರೋದು. ಅವಾಗೆ ಕಳ್ಸಿಕೊಟ್ಟಿದ್ರಲ್ಲ, ಅದನ್ನ ತಗೊಂಡ್ಬಿಟ್ಟಿದ್ರೆ
ಈಗ ಸೈಟ್ ಅಲ್ಲ, ಒಂದ್ ನಿಮಿಷ, ಸೈಟ್ ಆಗಿರೋದು 2018,
17ರಲ್ಲಿ ಗ್ರಾಮ ಸಭೆಯಲ್ಲಿ ಆಗಿರೋದು ಸರ್ ಇದು.
ಮುಂಚೆ ಆಗಿರೋದು ಇದು.
ಮುಂಚೆ ಆಗಿರೋದು.
ಇದು 17, ಇದು 18ರಲ್ಲಿ ಸೈಟ್ ಆಗಿರೋದು.
ಫಲಾನುಭವಿಗಳು ಆಯ್ಕೆ ಮಾಡಿದ್ಮೇಲೆ ಸರ್ ಸೈಟ್ ಕೊಟ್ಟದ್ದು ಏನ್ ಸರ್?
ಇದು ಮನೆ ಇಲ್ಲ.
ಬರೀ ನಮಗ್ ಏನು ಬರಲ್ಲ ಅಂತೇಳಿ ಸುಮ್ಮನೆ ತಾರ ತಿಂಡಿ ಹೇಳ್ಬಾರ್ದು. ಅದ್ರಾಗ ಏನೈತೆ ಅಂತ ಓದಿ ಹೇಳ್ರಿ ಸರ್ ಕರೆಕ್ಟಾಗಿ.
ಗುಡಿಸಲನ್ನು ನಿರ್ಮಿಸಿಕೊಂಡವರ ಕ್ಯಾಸಿನಕೆರೆ ಗ್ರಾಮದ ನಿವಾಸಿಗೋಸ್ಕರ ಪಟ್ಟಿ.
ಆಮೇಲೆ ಇನ್ನೂ ಒಂದು ವಿಷಯ ಹೇಳ್ತೀನಿ ಕೇಳಿ.
ಅಲ್ಲ ಸರ್, ಗ್ರಾಮ ಸಭೆ ಆಗಿರೋ ತೆಪ್ಪ ಅದು.
ಮತ್ತೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ.
ಅಲ್ಲ ಸರ್, ನಾನು ಮೆಂಬರ್ ಆಗಿದ್ದೆ.
ಸರಿ ಇದೆ, ನಾನು ಸರಿ ಇದೆ, ಗ್ರಾಮ ಸಭೆ ಇಲ್ಲ ಅಂತಲ್ಲ. ಇನ್ನೂ ಒಂದು ವಿಷಯ ಹೇಳ್ತೀನಿ, ಯಾವುದೇ ಒಂದು ನಿವೇಶನ ಮತ್ತೆ ವಸತಿ ಕೊಡಬೇಕು ಅಂತಂದ್ರೆ ನಮ್ದು ರಾಜೀವ್ ಗಾಂಧಿ ವೆಬ್ಸೈಟ್ ಇದೆ, ಅದರಲ್ಲಿ ಎಲ್ಲರದು
ತಡ್ರಿ ನೋಡ್ರಿ ಮತ್ತೆ.
ಅಪ್ಲೋಡ್ ಆಗ್ಬೇಕು.
ದಾಖಲಾಗಿರ್ಬೇಕು, ಅಪ್ಲೋಡ್ ಆಗಿರ್ಬೇಕು.
ಈಗ ಮಾಡ್ಬಿಡಿ ಸರ್, ಈಗ ಅವಕಾಶ ಇದೆಯಲ್ಲ ಈಗ.
ಅದೇ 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 ಅದನ್ನ ಹೇಳ್ತೀನಿ.
ಈಗ ಈಗ ಹೆಂಗ್ ಗೊತ್ತಾ, ನಿಮ್ದು ಕಾಣ್ತೈತೆ ಅಲ್ಲಿ ಆನ್ಲೈನ್ ಅಲ್ಲಿ
ಈಗ ನಿಮಗೆ ಈಗ ಆನ್ಲೈನ್ ಮಾಡೋದಕ್ಕೆ ಪ್ರಾವಿಷನ್ ಕೊಟ್ಟರು ಈ ತಿಂಗಳಿಂದ 1ನೇ ತಾರೀಕಿಂದ ಕೊಟ್ಟಿದ್ದಾರೆ, ಈ 30ರ ತನಕ ಇದೆ.
ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ.
ನಮ್ಮ ಇವರು ನಮ್ಮ ಯಾರಿಗೆ ಕೊಟ್ಟಿದ್ದಾರೆ, ಸೆಕ್ರೆಟರಿ ಕೊಟ್ಟಿದ್ದಾರೆ. ಅವರು ನಿಮ್ಮನೆ ಬಾಗಿಲುಗಳಿಗೆ ಬರ್ತಾರೆ, ಅಲ್ಲಿ GPS ಮಾಡ್ಬಿಟ್ಟು ಫೋಟೋ ಇದನ್ನ ಅಪ್ಲೋಡ್ ಮಾಡ್ತಾರೆ.
ಫಸ್ಟ್ ಮಾಡ್ಸ್ರಿ ಅಧಿಕೃತವಾಗಿ ಆನ್ಲೈನ್ ಅಲ್ಲಿ ಫಸ್ಟ್ ಒಂದ್ ಲೀಟ್ ಬರ್ಲಿ, ಆ ನಂತರದಲ್ಲಿ ಕಳ್ಸಂತ ಕೆಲಸ ಮಾಡಕ್ ಬರ್ತೈತೆ ಇದು.
ಅಧಿಕೃತ ಅದು ಬರಬೇಕು, ಲಿಸ್ಟ್ ಬರಬೇಕು.
ಈಗ ಈಗ ಎಲ್ಲರಿಗೂ ಪ್ರತಿಯೊಂದಿಗೂ ಆನ್ಲೈನ್ ಅಲ್ಲೇ ಮಾಡ್ಬೇಕು ಈಗ ಅರ್ಜಿನ ಪ್ರತಿಯೊಬ್ಬರಿಗೂ ಮಾಡ್ಬೇಕು.
ನಿಮ್ಗೆ ಕೊಟ್ಟರಲ್ಲ ಇದು
ಈಗ ಮಾಡಕ್ ಅವಕಾಶ ಇದೆ, ಎಲ್ಲರೂ ಫಸ್ಟ್ ತಗೊಳ್ಳಿ ಸರ್, ಇವರು ಮಾಡ್ಕೊಂಬಿಡ್ಲಿ, ಈಗ ಮಾಡ್ಕೊಂಬಿಡ್ಲಿ ಫಸ್ಟ್
ಆಯ್ತು. ಇಷ್ಟು ಕಾನೂನಿದೆ. ನೀವು ಮೆಮೊ ಲೆಟರ್ ಕೊಟ್ಟಿದ್ದಾರೆ, ನಾನು CEO ಹತ್ರನೂ ಮಾತಾಡ್ಬಿಟ್ಟು ಇದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೇನೆ.
ಸರ್. ಈಗ ನಾವ್ ಹೇಳೋದೇ ಗೊತ್ತಾ ಸರ್, ಈಗ.